Puravida Creatives ಚಾನೆಲ್ನ ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಹಳ ಪ್ರೀತಿಯಿಂದ ನನ್ನ ಎಲ್ಲ ಸಂಚಿಕೆಗಳನ್ನು ನೀವು ವೀಕ್ಷಿಸ್ತಾ ಬಂದಿದ್ದೀರಾ ಹಾಗೂ ನಿಮ್ಮ ಒಂದು ಅಭಿಮಾನವನ್ನು, ವಿಶ್ವಾಸವನ್ನು ತಿಳಿಸ್ತಾ ಬಂದಿದ್ದೀರಾ. ನಿಮ್ಮೆಲ್ರಿಗೂ ನನ್ನ ಹೃದಯಪೂರ್ವಕ ನಮನಗಳು. ಅಮೆರಿಕಾ ದೇಶದಲ್ಲಿ ಕನ್ನಡಿಗರು ಕನ್ನಡ ಮಾತನಾಡೋದನ್ನ ಮರೆಯೋದು ಹಾಗಿರ್ಲಿ, ನಲವತ್ತು ವರ್ಷಗಳಿಂದ ಅವರು ಅಮೆರಿಕಾದಲ್ಲಿ ನೆಲೆಸಿದ್ರೂ ಸಹ ಅವರು ಬೆಳೆದು ಬಂದಂತಹ ಪ್ರದೇಶದಿಂದ ಅದೇ ಶೈಲಿಯ ಕನ್ನಡವನ್ನ ಅಭ್ಯಾಸದಲ್ಲಿ ಇಟ್ಕೊಂಡಿದ್ದಾರೆ. ಅಂತಹ ಒಂದು ಕುಟುಂಬಕ್ಕೆ ನಾವಿವತ್ತು ಭೇಟಿ ಕೊಡ್ತಾ ಇದ್ದೀವಿ. ಅವರೊಂದಿಗೆ ಅವರ ಶೈಲಿಯ ಧಾರವಾಡ ಶೈಲಿಯ ಕನ್ನಡದಲ್ಲಿ ಮಾತನಾಡೋಣ ಹಾಗೂ ಅವರ ಸುಂದರವಾದ ಮನೆಯ ಟೂರನ್ನು ಕೂಡ ಮಾಡೋಣ. ಬನ್ನಿ.
Hi Yamuna, oh my God, ಬರ್ರಿ ಬರ್ರಿ.
Deepa,
Oh my God, good to see you. ಏನು ಅಗ್ದಿ ಆರಾಮ.
ಹೇಗಿದ್ದೀರಾ? ಬನ್ನಿ ಬನ್ನಿ.
ಬರ್ರಿ ಬರ್ರಿ ಬರ್ರಿ.
ಹಾ, ಸೊ ದೀಪಾಜಿ, ಎಲ್ಲ ಲೈಫ್ ಹೇಗೆ ನಡೀತಾ ಇದೆ?
ಓ ಆರಾಮಾಗಿದೆ, ಬ್ಯುಸಿ, ಒಂಥರ ರುಟೀನಲ್ಲಿ ಇದ್ದೀವಿ.
ಕೆಲಸ, ಮನೆ, ಮಕ್ಕಳು ಇದೇ ನಡೀತಾ?
ಮನೆ, ಮಕ್ಕಳು ಮಕ್ಕಳು ಇವಾಗ ಕಾಲೇಜ್ಗೆ ಹೋಗಿದಾರಲ್ಲ, ಸೊ ಈಗ ಬರೇ ಗಂಡ ನಾನು ಅಲ್ಲೇ ಗುದ್ದಾಡ್ಕೊಂಡು ಇರ್ತೀವಿ.
ಹಾಂ, ಕಾಲೇಜ್. ಹಾಂ ಹಾಂ, <laughs> ಅದೌದು. ಅಲ್ಲ ದೀಪಾ, ನೀವು ಆಲ್ಮೋಸ್ಟ್ ಒಂದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ.
ಹ್ಞೂ
ಸಾಕಾಯ್ತಪ್ಪ ಅಂತೇನು ಅನ್ಸಂಗಿಲ್ವಾ?
ಅಜ್ಜಿ ಬಾತಿಲ್ಲ, ಏನೂ ಅನ್ಸಲ್ಲ. ಏನು ಗೊತ್ತಾ, ನನಗೆ ನನ್ನ ಪ್ರಕಾರ ಕೆಲಸ ಮಾಡ್ತಾಯಿದ್ರೆ ಏನಾಗುತ್ತೆ, ನಿಮ್ಮ ಮೈಂಡ್ ಆ್ಯಕ್ಟಿವ್ ಇರುತ್ತೆ.
ಹಾಂ ಹಾಂ,
ಹಾಂ, ಎವ್ರಿ ಡೇ ಒಂದೊಂದು ಚಾಲೆಂಜು, ಆಮೇಲೆ ಎಲ್ಲ ಬೇರೆ ಬೇರೆ ಜೊತೆ ಹ್ಯಾಂಡಲ್ ಮಾಡೋದೆಲ್ಲ.
ಹೌದು ಹೌದು.
ಆಮೇಲೆ ಇನ್ನೊಂದು ನನಗೇನಾಗುತ್ತೆ, ನೀವು ವಯಸ್ಸಾದಂಗೆ ಆದಂಗೆ ಒಂದು ಸ್ವಲ್ಪ ಪೇಷನ್ಸ್ ಕಡಿಮೆ ಆಕೋತ ಹೋಗುತ್ತೇನೋ, ಆ ಪೇಷನ್ಸ್ ನನಗೆ ಕೆಲಸದಿಂದ ಬರುತ್ತೆ.
ಹಾಂ
ಯಾಕಂದರೆ ನೀವು ಅಲ್ಲಿ ಪೇಷನ್ಸ್ ಕಳ್ಕೊಂಡ್ರೆ ಹೋಯ್ತು, ಮನೆಗೆ ಹೋಗಂತ ಹೇಳ್ತಾರೆ ಅಲ್ವಾ.
ಹಾಂ, ಸೊ ಆ ಅಭ್ಯಾಸ ಅಲ್ಲಿಟ್ಕೊಂಡಿದ್ದೀರಾ? <laughs> ಹಾಂ,
ಸೊ ಒಂಥರ I think ಅದು ನನಗೊಂಥರ ನನಗೆ ನೀನಿನ್ನೂ ಹೆಂಗಾಗಿದೀಯಾ ಅಂತ ಹೇಳುತ್ತೆ ಕೆಲಸ ಹೇಳುತ್ತೆ.
ಕೆಲಸ ಹೇಳತ್ತೆ.
ಹಾಂ ಹಾಂ ಹಾಂ
ಆ ಅದು ಅದು ಒಳ್ಳೆ ಅಂಶನ ನೀವು ಹೇಳಿದ್ದು. ನೀವು ಇವಾಗೇನೋ ಸರಿ ಮಕ್ಕಳು ಕಾಲೇಜಲ್ಲಿದ್ದಾರೆ, ಮಾಡ್ಕೊಂಡು ಹೋಗ್ತೀರಾ, ಪರವಾಗಿಲ್ಲ.
ಹ್ಞೂ
ಮಕ್ಕಳೆಲ್ಲ ಚಿಕ್ಕ ಚಿಕ್ಕವ್ರು ಇರುವಾಗ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ.
ಹ್ಞೂ
ಆ ಮಕ್ಕಳು, ಮನೆ, ಕೆಲಸ, ನಿಮ್ಮ ಇದು ಎಲ್ಲದನ್ನು ಹೇಗೆ ನೀವು ಅದು ಬ್ಯಾಲೆನ್ಸ್ ಮಾಡ್ಕೊಂಡು ಬಂದ್ರಿ?
ಅದು ಒಂಥರ ಟಫ್ ಜರ್ನಿ, ಒಂಥರ ಕಷ್ಟ ಇತ್ತು.
ಹಾಂ ಹಾಂ
ಅಂದರೆ ನಾನು ಇಲ್ಲಿ ಹ್ಯೂಸ್ಟನಾಗಿ ಡೌನ್ ಟೌನಲ್ಲಿ ಕೆಲಸ ಮಾಡ್ತೀನಿ. ನನಗೆ ಕಮ್ಯೂಟು ಹೆಂಗೆ ಅಂತಂದರೆ ಹೋಗ್ತಾ ಬರ್ತಾ, ಹೋಗೋವಾಗೂ ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಆಗ್ತದೆ, ಒಂದೂವರೆ ತಾಸು.
ಹಾಂ ಹ್ಞೂ ಹ್ಞೂ
ಬರೋವಾಗೂ ಅಷ್ಟೇ. ಸೊ ಮೂರಿಂದ ಮೂರುವರೆ ತಾಸು ನಾನು ಬಸ್ಸು ಟ್ರಾವೆಲ್ನಲ್ಲೇ ಇರ್ತೀನಿ.
ಹ್ಞೂ
ಅದು ಬಿಟ್ಟು ಮಕ್ಕಳನ್ನ ಮನೆಗೆ ಬಂದು ಅಡುಗೆ ಊಟ. ಸೊ ಇನಿಷಿಯಲಿ ಕಷ್ಟ ಆಯಿತು, ಏನೋ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಂತಾರಲ್ಲ, ಹಾಗೆ ಮಾಡ್ಕೊಂಡು ಹೋದೆ.
ಹೌದು. ಹ್ಞೂ
ಏನಪ್ಪ ಅಂತಂದರೆ, ಓಕೆ ವೀಕೆಂಡ್ ಬಂದ ತಕ್ಷಣ ಗ್ರೋಸ್ರೀಸ್ ಎಲ್ಲ ಮಾಡಿಟ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡಿಟ್ಕೊಳ್ಳೋದು ಒಂದು ಸ್ವಲ್ಪ ಸ್ವಲ್ಪ. ಮತ್ತು ನಮ್ಮನೇಲಿ ಏನಂದರೆ, ನೀವು ಮಾಡಿ ಫ್ರಿಜ್ಜಿನಲ್ಲಿ ಇಟ್ಟು ಊಟ ಕೊಟ್ಟರೆ ನಮ್ಮನೇಲಿ ಯಾರೂ ತಿನ್ನಲ್ಲ, ಫ್ರೆಶ್ಶಾಗಿ ಅಡುಗೆ ಬೇಕು ಅಂತಾರೆ.
ಹಾಂ, <laughs> ಅಭ್ಯಾಸ ಮಾಡಿಸಿದ್ದೀರಾ?
ಹಾಂ, ನಾನು ಹಾಗೆ ಬೆಳೆದು ಬಂದಿನಲ್ಲ ಒಂಥರ.
ಹಾಂ, ಹೌದು
ಆಮೇಲೆ ಏನೋ ಫ್ರೆಶ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡೋಣ ಅಂತಂಗೆ.
ಹೌದು.
ಬಟ್ ಏನಂದರೆ ಅದೇ ತ ಇವು ನಮ್ಮ ಪಲ್ಯಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ.
ಹ್ಞೂ
ಆಮೇಲೆ ಏನೋ ಒಂದು ಸ್ವಲ್ಪ ಹಿಟ್ಟು ಕಲಸಿಟ್ಟೆ ಹಿಂಗೆ. ಸೊ ಪ್ಲ್ಯಾನಿಂಗ್ ಏನಿದೆಲ್ಲ, ಆ ಪ್ಲ್ಯಾನಿಂಗು ಮಾಡ್ತಾ ಮಾಡ್ತಾ ಬಂದಂಗೆ ಒಂದು ಸ್ವಲ್ಪ ಈಸಿ ಆಯಿತು.
ಅದು ಹ್ಮ್.
ಮತ್ತೇನಂದರೆ ಇಲ್ಲಿ ಹೆಂಗೆ ಅಂತಂದರೆ ಗಂಡ ಹೆಂಡತಿ ಎಲ್ಲ ಈಕ್ವಲ್.
ಹಾ.
ಹಾಂ, ಸೊ ಈಗ ನನಗೆ ನಾ ಅಂದರೆ ನಾನು ಎಷ್ಟು ಕೆಲಸ ಮಾಡ್ತೀನಿ, ನನ್ನ ಗಂಡನೂ ಈಕ್ವಲಿ ಅದೇ ರೀತಿನೇ ಕೆಲಸ ಮಾಡ್ತಾರೆ.
ಹೌದು, ಹಂಚ್ಕೊಳ್ತೀರಾ ಇಬ್ರು ಕೆಲಸನ?
ಹಾಗೆ ಹಾಂ, ಇಬ್ಬರು ಹಂಚ್ಕೊಂಡೇ ಮಾಡೋದು. ಓಕೆ, ಈಗ ಎರಡು ಮಕ್ಕಳು, ಇಬ್ಬಿಬ್ಬರು ಮಕ್ಕಳು, ಇಬ್ಬರು ಬೇರೆ ಬೇರೆ ಆ್ಯಕ್ಟಿವಿಟಿ.
ಹ್ಮ್. ಹ್ಮ್.
ಮಗಳು ಅದೇನೋ ಟೆನ್ನಿಸ್ ಅಂತ, ಅದು ಮಗ ಟೆನ್ನಿಸ್, ಎಲ್ಲ ಮ್ಯೂಸಿಕ್ಕು ಎಲ್ಲದರಲ್ಲೂ ಇದ್ದರು.
ಹಾ. ಹ್ಮ್.
ಸೊ ನೀವು ಇಬ್ಬರನ್ನೂ ಹೆಂಗೆ ಕರ್ಕೊಂಡು ಹೋಗ್ತೀರಾ ಒಂದೇ ಕಡೆ ಅಲ್ವಾ?
ಕರೆಕ್ಟ್.
ಸೊ ಡಿವೈಡ್ ಮಾಡ್ಕೊಂಡ್ವಿ, ಹಂಚ್ಕೊಂಡೇ ಮಾಡಿದ್ವಿ.
ಕೆಲಸ ಹಂಚ್ಕೊಳ್ಳೇಬೇಕು. ಹಾ.
ಸೊ ಅದು ಓವರ್ the time ಕಲ್ತ್ವಿ ಏನೋ ಹೆಂಗೆ ಮಾಡೋದಂತ.
ಹಾ.
ಹಂಗೆ ಬೆಳೆದು ತಿರುಗಿ ಕಾಲೇಜಿಗೆ ಹೋಗ್ಬಿಟ್ರು ಮಕ್ಕಳು, ಗೊತ್ತೇ ಆಗಲಿಲ್ಲ ಹೆಂಗಾಯ್ತು ಅಂತ.
ಅಲ್ವಾ?
ಹಾಂ, ಹೆಂಗೋ ನಡೀತಾ ನಡೀತಾ ಇದೆ.
ಅದು ಹೇಗೋ ನಡ್ಕೊಂಡು ಹೋಗುತ್ತೆ. ಯಾಕಂದ್ರೆ ನೋಡಿ, ಈ ದೇಶದಲ್ಲಿ ನಿಮಗೆ ಭಾರತದಲ್ಲಿ ಸಿಕ್ಕಿದ ಹಾಗೆ ಸಹಾಯ ಸಿಗಲ್ಲ.
ಇಲ್ಲ,
ಎಲ್ಲ ಗಂಡ ಹೆಂಡತಿನೇ ಮಾಡಬೇಕು ಮಕ್ಕಳಿಗೆ. ಹಾಗಾಗಿ ನಿಮ್ಮ ಒಂದು ಜವಾಬ್ದಾರಿ ಜಾಸ್ತಿ ಅಲ್ಲ?
ಜಾಸ್ತಿ.
ಹ್ಮ್.
ಮತ್ತೇನಂದರೆ ಈಗ ಇಂಡಿಯಾನಾಗೆ ನೋಡ್ತೀನಲ್ಲ ನಾನು, ಅಡುಗೆಯವ್ರು ಇರ್ತಾರೆ, ಮನೆ ಕೆಲಸ ಮಾಡೋರು ಒಬ್ರು ಬೇರೆ, ಬಟ್ಟೆ ಒಗೆಯೋರು ಬೇರೆ.
ಹ್ಮ್. ಹಾ.
ಇಲ್ಲಿ ನಮ್ಮದೆಲ್ಲ ನಾವೇ ಮಾಡ್ಕೋಬೇಕು.
ಮಾಡ್ಕೋಬೇಕು.
ಹ್ಞೂ, ಬಟ್ ಒಂದು ರೀತಿಯಿಂದ ನನಗೇನು ಗೊತ್ತಾ, ಸ್ವ ನಮ್ಮದು ಒಂದು ಸ್ವತಃ ನಂದು ಮೇಲೆ ನನಗೆ ಕಂಟ್ರೋಲ್ ಇರುತ್ತೆ, ನಾನೇ ಎಲ್ಲ ಮಾಡ್ತೀನಿ ಎಲ್ಲ, ಅದು ಅದು ಇಷ್ಟ ನನಗೆ, ಅದು ನಂಗೆ ಭಾಳ ಇರ್ತದೆ.
ಹೌದು. ಹಾ. ನಿಜ. ಹೌದು. ಆಗ ನಮ್ಮ ಟೈಮ್ ನಮ್ಮ ಕೈಲೇ ಇರುತ್ತೆ.
ಹಾಂ ಹಾಂ, ನಾ ಎಲ್ಲ ಕಂಟ್ರೋಲ್ ಮಾಡ್ತೀನಿ, ನಾ ಬೇರೆ ಮೇಲೆ ಡಿಪೆಂಡ್ ಆಗೋದಿಲ್ಲಲ್ಲ, ಅವಾಗ ಅದು ಕಲಿತೀವಿ ಅಷ್ಟೆ.
ಹೌದು. ಹಾ.
ಹಾಂ, ಹ್ಞೂ,
ಹೌದು. ಗುಡ್, ಖುಷಿ ಆಯ್ತು. <laughs> ಅಲ್ಲ ದೀಪಾ, ಕೆಲಸನೂ ಮಾಡ್ಕೊಂಡು ನೀವು ಇವತ್ತು ವರ್ಕಿಂಗ್ ಡೇ ಬೇರೆ, ಮಂಗ್ಳ ಬುಧವಾರ, ಇವ ಅಡುಗೆನೂ ಮಾಡ್ತಾ ಇದ್ದೀರಾ?
ಊಟ ಬೇಕಲ್ಲ ಯಮುನಾ.
<laughs> ಹಾಗಂದ್ರೆ ಅರ್ಧ ದಿನ ನೀವು ಫ್ರೆಶ್ ಅಡುಗೆ ಮಾಡ್ತೀರಾ ಅಂತ.
ಹಾಂ, ನಮ್ಮ ಮನೇಲಿ ಎವ್ರಿ ಡೇ ಸಾಯಂಕಾಲ ಬೆಳಗ್ಗೆ ಯೂಶ್ವಲಿ ಎಷ್ಟಾಗುತ್ತೆ ಅಷ್ಟು ಫ್ರೆಶ್ ಅಡುಗೆ ಮಾಡ್ತೀವಿ.
ಹಾ. ಓ.
ಸಿಂಪಲ್ ಇರುತ್ತೆ ಮೆನ್ಯೂ, ಜಾಸ್ತಿ ಏನಿಲ್ಲ, ಸಿಂಪಲಾಗಿ ಒಂದು ಐಟಮು ಎರಡು ಐಟಮ್ ಅಷ್ಟೇ, ಬಟ್ ಫ್ರೆಶ್ ಫ್ರೆಶ್ ಆಗಿರುತ್ತೆ.
ಹಾ. ಫ್ರೆಶ್ ಆಗಿರುತ್ತೆ. ಸೊ ಇವತ್ತೇನು ಮಾಡ್ತಿದ್ದೀರಾ?
ಇವತ್ತು ದೋಸೆ ಹಿಟ್ಟಿತ್ತು, ಅದಕ್ಕೆ ದೋಸೆ, ಇದು ಬಟಾಟಿ ಬಟಾಟಿ ಪಲ್ಯ.
ಹಾ. ಹಾ. ಹಾ.
ಬಟಾಟಿ ಅಂದರೆ ಗೊತ್ತಾ, ಆಲೂಗಡ್ಡೆ.
ಆಲೂಗೆಡ್ಡೆ, ಆಲೂಗೆಡ್ಡೆ.
ಹಾಂ, ಮತ್ತು ಏನಂದರೆ ಇದು ಮಂಡಿಗೆ ಅಂತ, ಮಂಡಿಗೆ ಅಂತ ನಮ್ಮದು ಹುಬ್ಳಿ ಧಾರವಾಡ ಬೆಳಗಾವ್ ಕಡೆ ಇದು ಭಾಳ ಮದ್ವಿನಾಗೆಲ್ಲ ಮಾಡ್ತಾರೆ, ಸ್ಪೆಷಲ್ ಸ್ವೀಟ್ ಅದು.
ಹಾ. ಓ. ಹಾ. ಹಾ.
ಸ್ವಲ್ಪ ಅದಕ್ಕೆ ಇವತ್ತು ತೆಗ್ದೆ, ನೀವು ಬಂದಿದ್ರ ಕೊಡೋಣ ಅಂತ, ಟ್ರೈ ಮಾಡಿ ಅಂತ.
ಓ, ಖಂಡಿತ ಖಂಡಿತ. ಸ್ವೀಟ್ ಅಂದ್ರೆ ಫಸ್ಟೇ ನನ್ಗಿಷ್ಟ. ಒಳ್ಳೇದಾಯ್ತು. ಹಾ ದೀಪಾ, ಹಾಗೆ ನೆನಪಾಯ್ತು ನನಗೆ, ಈ ವಾರ ವರುಣ್ ಬರ್ತಾನೆ ಮನೆಗೆ ಅಂತ ಹೇಳಿದ್ರಿ, ಬಂದಿದ್ದಾನ ಮಗ?
ಹ್ಞೂ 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 ಬಂದಿದ್ದಾನೆ, ಸರ್ಪ್ರೈಸ್.
ಹಾ.
ಈಗ ಒಂದು ಫ್ರೆಂಡ್ ಮದುವೆ ಅಂತ ಬಂದಿದ್ದಾನೆ, ರೆಡಿ ಆಗ್ತಾ ಇದೆ ಅಂತ ಕರಿತೀನಿ.
ಓ ಓ, ಕರೀರಿ ಕರೀರಿ.
ಏ ವರುಣ್, ರೆಡಿ ಆಗಿ ಏನೋ, ಯಮುನಾ ಆಂಟಿ ಬಂದಾರ, ಕೆಳಗೆ ಬಾ ಲಗುನ.
ಹ್ಮ್.
Hi Yamuna aunty.
Varun, oh my God, hello, ಎಷ್ಟು ದಿನ ಆಗಿತ್ತು ಇವ್ನ ನೋಡಿ.
<laughs> Hi. Hi,
ಹೇಗಿದ್ಯಾ ವರುಣ್?
ಆರಾಮಿದ್ದೀನಿ.
ಹಾ, ಸೊ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ?
ಇಲ್ಲ, ಕೆಲಸ ಇಲ್ಲ. ನಾನು ಶಾಲೆಗೆ ವಾಪಸ್ ಹೋಗೀನಿ. ನಾನು two thousand twenty college graduate ಆದಮೇಲೆ ನಾ ವಾಷಿಂಗ್ಟನ್ ಡಿ ಸಿಗೆ ಹೋಗಿದ್ದೆ.
ಓ. ಹಾ.
ಅಲ್ಲೇ ಮೂರು ವರ್ಷ ಕೆಲಸ ಮಾಡ್ಲಿಕ್ಕತ್ತಿದ್ದೆ.
ಹಾ.
ಈಗ ನಾನು ನ್ಯೂ ಆರ್ಲಿನ್ಸ್ ಲೂಯಿಸಿಯಾನಾಗಿದ್ದೀನಿ. ಅಲ್ಲೇ ಲಾ ಕಲೀಲಿಕ್ಕತ್ತೀನಿ.
ಈಗ ಮೂರನೇದು ವರ್ಷ ಇದ್ದೀನಿ ಲಾ ಸ್ಕೂಲ್ನಾಗ.
ಓ ಈಗ ಹೌದಾ?
ಹೌದು.
ಓ, ಓದೋದು ಮುಗಿಸಿ ಅಂಡರ್ ಗ್ರಾಡ್ ಆದಮೇಲೆ ಮೂರು ವರ್ಷ ಕೆಲಸ ಮಾಡಿ ಆಮೇಲೆ ಲಾ ಸ್ಕೂಲ್ಗೆ ಈಗ ಮತ್ತೆ ಹೋಗ್ತಾ ಇರೋದು.
ಹೌದು, ಈಗ ನಾನು ಮೂರನೇದು ವರ್ಷ ಇದ್ದೀನಿ.
ಹಾ.
ನಾನು two thousand twenty six next year ಮೇನಾಗ graduate ಆಗ್ತೀನಿ.
ಹಾ.
ಆಮೇಲೆ ಅಫಿಷಿಯಲಿ ಲಾಯರ್ ಆಗ್ತೀನಿ.
ಹೌದಾ? ಸೊ ನಮ್ಗೆಲ್ಲ ಏನಾದ್ರು ಪ್ರಾಬ್ಲಮ್ ಇದ್ರೆ ನಾವು
ಹೌದಾ. ಆ ಪ್ರಾಬ್ಲಮ್ ನನ್ನ ಕಡೆ ಬಾ, ನಾ ಹೆಲ್ಪ್ ಮಾಡ್ತೀನಿ.
<laughs> ನಿಮ್ ಕಡೆಗೆ ನಿಮ್ ಕಡೆಗೆ ಬರೋದು.
ಹೌದು.
ಆಮೇಲೆ ವರುಣ್, ನನಗೆ ನಿಮ್ ಧಾರವಾಡ ಕನ್ನಡ ಹೇಳ್ಕೊಡ್ಬೇಕು.
ಹೌದು ಹೌದು.
ಹಾ, ಹೇಳ್ಕೊಡ್ತೀರಾ?
ನಮ್ದು ಎಲ್ಲ ಕ- ಕರ್ನಾಟಕನಾಗ ಎಷ್ಟು ಸ್ಟೈಲ್ ಅದ, ಬೆಂಗಳೂರು ಕನ್ನಡ, ಮೈಸೂರು ಕನ್ನಡ, ಧಾರವಾಡ ಕನ್ನಡ.
ಹಾ,
ನಾನು ಅಮ್ಮ ಅಪ್ಪ ಜೊತೆ, ಅಜ್ಜ ಅಜ್ಜಿ ಜೊತೆ ನಾನು ಬರೀ ಧಾರವಾಡ ಕನ್ನಡ ಮಾತಾಡ್ತೀನಿ.
ನಂಗೆ ಹೇಳ್ಕೊಡ್ತೀರಾ?
ಹಂಗ Absolutely yes.
Good, <laughs> ಬಹಳ ಖುಷಿ ಆಯ್ತು. ಸೊ ವರುಣ್, ಇಂಡಿಯಾ ಟಚಲ್ಲಿ ಇಟ್ಕೊಂಡಿದ್ಯಾ? ಇಂಡಿಯಾಗೆ ಹೋಗ್ತಾ ಇರ್ತೀಯಾ?
ಹೌದು, ನಾನು ಪ್ರತಿ ವರ್ಷ ಹೋಗ್ತೇನೆ, ಆಲ್ಮೋಸ್ಟ್ ಪ್ರತಿ ವರ್ಷ. ಯಾಕಂದ್ರೆ ಅಜ್ಜಿ ಅಜ್ಜ ಇದ್ದಾರ, ಎಲ್ಲ ಫ್ಯಾಮಿಲಿ ಇದ್ದಾರ ಕರ್ನಾಟಕನಾಗ, ಮಹಾರಾಷ್ಟ್ರನಾಗ, ಸೊ ಹೋಗ್ತೇನೆ.
ಓ ಹಾ ಹ್ಮ್
ನಾನು ಆಕ್ಚುಲಿ ಹೋದ ವರ್ಷ ಡಿಸೆಂಬರ್ನಾಗ ನಮ್ದು ಸಾಲಿ ಒಂದ್ ತಿಂಗ್ಳು ಸೂಟಿ ಕೊಡ್ತಾರ.
ಹಾ
ಸೊ ಹೋದ ವರ್ಷ ಡಿಸೆಂಬರ್ನಾಗ ಹೋಗಿದ್ದೆ ನಾನು.
ಓ
ಮಹಾರಾಷ್ಟ್ರ ನೋಡಿದ್ದೆ, ಕರ್ನಾಟಕ ನೋಡಿದ್ದೆ ಮತ್ತು ರಾಜಸ್ಥಾನ ನೋಡಿದ್ದೆ, ಉದಯ ಜೈಪುರ್, ಉದಯಪುರ್ ಎಲ್ಲ.
ಹ್ಮ್ ಹ್ಮ್
ಈಗ ಮತ್ತೆ ಹೋಗ್ಲಿಕತ್ತೀನಿ ನಾನು ಈ ಡಿಸೆಂಬರ್ನಾಗ ಹೋಗ್ಲಿಕತ್ತೀನಿ.
ಹಾ ಹಾ ಸೊ ಯಾವ್ಯಾವ ಊರಿಗೆ ಈ ಸಲ, ಯಾವ್ಯಾವ ಸ್ಟೇಟಿಗೆ?
ಸೊ ಹೋದ ವರ್ಷ ನಾನು ಸ್ವಲ್ಪ ನಾರ್ತ್ ಇಂಡಿಯಾ, ಸೆಂಟ್ರಲ್ ಇಂಡಿಯಾ ನೋಡಿದ್ದೆ. ಈಗ ನಾ ಸೌತ್ ಇಂಡಿಯಾಗೆ ಹೋಗ್ಲಿಕತ್ತೀನಿ. ಆ ಮಾಲಬಾರ್ ಕೋಸ್ಟ್ ಅಲ್ಲೆಲ್ಲ ನೋಡ್ಲಿ ಹೋ- ಆ, ನೋಡ್ತೀನಿ.
ಹಾ ಹಾ
ಸೊ ನಾನು ಆಬ್ವಿಯಸ್ಲಿ ನಮ್ದು ಅಜ್ಜ ಅಜ್ಜಿ ಫ್ಯಾಮಿಲಿ, ಕಾಕಾ ಕಾಕು ಎಲ್ಲ ಬೆಂಗಳೂರಿನಾಗ, ಹುಬ್ಳಿನಾಗ ಎಲ್ಲ ನೋಡ್ತೇನೆ.
ಹಾ
ಬಟ್ ನಂದು ಒಂದು ಸೋಲೋ ಗ್ರ್ಯಾಂಡ್ ಬ್ಯಾಕ್ ಪ್ಯಾಕಿಂಗ್ ಟೂರ್ಗೆ ಹೊಂಟೇನೆ.
ಒಬ್ಬನೇ?
ಹಾ, ಒಬ್ನೇ.
ಹಾ ಎಲ್ಲೆಲ್ಲಿಗೆ?
ಸೊ ನಾನು ಸೊ ನಾನು ಫಸ್ಟ್ ನಂದು ಮಂಗ್ಳೂರಿಗೆ ಹೋಗ್ತೀನಿ.
ಹಾ
ಮಂಗ್ಳೂರು ಅಲ್ಲೇ ಉಡುಪಿ ಅದ ನಮ್ದು ಮಠ, ಅದೆಲ್ಲ ಹೋಗ್ತೀನಿ.
ಹಾ
ಆ- ಆ- ಆಚಾರದ ಆಶೀರ್ವಾದ ಎಲ್ಲ ಹುಡ್- ಹುಡುಕ್ತೀನಿ.
ಹಾ
ಆಮೇಲೆ ಮತ್ತೆ ಸೌತ್ ಕೇರಳಕ್ಕೆ ಹೊಂಟೀನಿ.
ಹ್ಮ್
ಕೊಚ್ಚಿ ಮತ್ತು ಅಲೆಪಿ, ಅಲ್ಲೆಲ್ಲ ರಿವರ್ ಇರ್ತದ, ರಿವರ್ ಮೇಲೆ ಬೋಟ್ ಕ್ರೂಸ್ ಇರ್ತದ, ಅಲ್ಲಿ ಹೋಗ್ತೀನಿ.
ಹಾ ಹಾ
ಆಮೇಲೆ ನಾನು ಲಕ್ಷದ್ವೀಪ್ ಐಲ್ಯಾಂಡ್ಗೆ ಹೊಂಟೀನಿ. ಆ ಬೀಚ್ ರಿಸಾರ್ಟ್ನಾಗ ಇರ್ತೀನಿ. ಸೊ ನನಗೆ ಸ್ವಲ್ಪ ಮನಸ್ಸದ ಎಲ್ಲ ಇಂಡಿಯಾದ ಬ್ಯೂಟಿ, ನ್ಯಾಚುರಲ್ ಬ್ಯೂಟಿ ಅಲ್ಲ, ಕೇರಳ, ಲಕ್ಷದ್ವೀಪ್, ಈವನ್ ಕರ್ನಾಟಕನಾಗ ಅಲ್ಲೆಲ್ಲ ಫಾರೆಸ್ಟ್, ಜಂಗಲ್, ಮೌಂಟೇನ್ಸ್, ಹಂಗೆಲ್ಲ ನ್ಯಾಚುರಲ್ ಬ್ಯೂಟಿ ಅದ. ಸೊ ನನಗೆ ನೋಡ್ಲಿಕ್ಕೆ ಅಲ್ಲೇ ಮನಸ್ಸಿತ್ತು.
ಹಾ
ಸೊ ನಾ ಈಗ ಡಿಸೆಂಬರ್ನಾಗ ಒಂದ್ ತಿಂಗಳು ಹೊಂಟೀನಿ ಇಂಡಿಯಾಗೆ.
ಓ ವರುಣ್, ನೀನು ಹೇಳೋದು ನೋಡಿದ್ರೆ ನನಗೂ ಆಸೆ ಆಗ್ತಾ ಇದೆ ಈಗ ನೋಡಿ ಇಷ್ಟೆಲ್ಲ ಜಾಗ ನೋಡ್ಬೇಕು ಅಂತ ಹೇಳಿ.
<laughs> ಹ್ಮ್.
ಸೊ ಧೈರ್ಯ ಮಾಡಿ ಒಬ್ಬನೇ ಹೋಗ್ಬೇಕಂತ ನಿಂಗೇನು ತೊಂದರೆ ಏನಿಲ್ಲ?
ಇಲ್ಲ, ನನಗೆಲ್ಲ ಆಗ್ತದ.
ಹಾ
ಕರ್ನಾಟಕನಾಗ ಏನೂ ಪ್ರಾಬ್ಲಮ್ ಇಲ್ಲ. ನನಗೆ ಕನ್ನಡ ಬರ್ತದ, ನಂಗೆ ಎಲ್ಲ ಲೋಕಲ್ ಕಲ್ಚರ್ ಎಲ್ಲ ನಂಗೆ ನಾಲೆಜ್ ಅದ.
ಹಾ
ಕೇರಳನಾಗ ಸ್ವಲ್ಪ ಯುನೋ ಅಡ್ಜಸ್ಟ್ ಮಾಡಬೇಕು. ಬಟ್ ನನಗೆ ಎಷ್ಟು ಸಲ ಟ್ರಾವೆಲ್ ಮಾಡೀನಿ ವರ್ಲ್ಡ್ ಗ್ಲೋಬಲಿನಾಗ. ಸೊ ನನಗೆ ಇಂಡಿಯಾ ಹೋಗ್ಲಿಕ್ಕೆ, ಒಬ್ಬನ ಬ್ಯಾಕ್ ಪ್ಯಾಕ್ ಮಾಡ್ಲಿಕ್ಕೆ ನಂಗೆ ತುಂಬಾ ಎಕ್ಸೈಟ್ಮೆಂಟ್ ಅದ.
ಹಾ ವಾವ್, ಭಾಳ ಖುಷಿ ಆಯಿತು ವರುಣ್, ನಿಜವಾಗ್ಲೂ ಇದೊಂದು ಸಾಹಸ ಅಂತಲೇ ಹೇಳಬೇಕು.
ಹ್ಮ್. <laughs>
ಯಾಕಂತಂದರೆ ಪ್ರತಿ ಸಲ ಫ್ಯಾಮಿಲಿ ಜೊತೆ ಹೋಗೋದಲ್ಲ, ಸೊ ಈಗ ಒಬ್ಬನೇ ಹೋಗೋ ಧೈರ್ಯ ಮಾಡಿದ್ಯಾ, ಫುಲ್ ಪ್ಲ್ಯಾನ್ ಕೂಡ ಚೆನ್ನಾಗಿ ಮಾಡಿದ್ಯಾ, ಇಲ್ಲಿಂದ ಇಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಹೇಳಿ.
ಹೌದು ಹೌದು. ಹೌದು, ಯಾಕಂದ್ರೆ ನಾವು ಸಣ್ಣ ಹುಡುಗರಂತ ನಾವು ಅಮ್ಮ ಅಪ್ಪ ಜೊತೆಗೆ ಇಂಡಿಯಾಗೆ ಹೋಗ್ತೀವಿ.
ಹಾಂ
ಅಷ್ಟು ಟ್ರಾವೆಲ್ ಟೂರಿಸಮ್ ಆಪರ್ಚುನಿಟೀಸ್ ಇರಂಗಿಲ್ಲ. ಈಗ ನಾ ಗ್ರೋ ಗ್ರೋನ್ ಅಪ್ ಆಗೀನಿ. ಸೊ ಆಸ್ ಅನ್ ಅಡಲ್ಟ್ ನನಗೆಲ್ಲ ನೋಡ್ಲಿಕ್ಕೆ, ಒಬ್ಬನ ನೋಡ್ಲಿಕ್ಕೆ ಹಂಗೆಲ್ಲ ಆಪರ್ಚುನಿಟಿ ಅದ.
ಹೌದು, ಕರೆಕ್ಟ್. ಹಾಂ, ನಿಜ.
ಸೊ ಹಂಗೆ ನನಗೆ ಎಕ್ಸೈಟ್ಮೆಂಟ್ ಅದ ಮತ್ತೆ ಇಂಡಿಯಾಗೆ ಹೋಗ್ಲಿಕ್ಕೆ.
ಭಾಳ ಖುಷಿ ಆಯ್ತು. ಲಾನು ಓದ್ಕೊಂಡು ನೀವು ಟ್ರಾವೆಲ್ ಮಾಡೋದಕ್ಕೂ ಇಷ್ಟು ಸಮಯ ಇಟ್ಕೊಂಡಿದ್ದೀರಲ್ಲ, ಅದು ನಿಮಗೆ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್ ಹೌದು ಹೌದು, ಅಬ್ಸಲ್ಯೂಟ್ಲಿ.
<laughs> ಮತ್ತು ಊಟ ತಿಂಡಿದ್ದು ತೊಂದರೆ ಆಗಲ್ವಾ ನಿಮ್ಗೆ ಇಲ್ಲೆಲ್ಲ ಹೋಗುವಾಗ?
ಇಲ್ಲ, ನನಗೇನು ಪ್ರಾಬ್ಲಮ್ ಇರಂಗಿಲ್ಲ. ಬಟ್ ನಾ ಇಂಡಿಯಾಗೆ ಹೋದ್ಮೇಲೆ ನಂದು ಅಬ್ಸಲ್ಯೂಟ್ ಫೇವ್ರೆಟ್ ಪ್ಲೇಸ್ ಎಲ್ಲಿ ತಿನ್ಬೇಕು ಅಂದ್ರೆ ನಮ್ದು ಅಜ್ಜ ಅಜ್ಜಿ ಮನೆ.
ಹಾಂ
ಅಜ್ಜಿದ ನಾ ಎಲ್ಲ ವರ್ಲ್ಡ್ನಾಗ ಟ್ರಾವೆಲ್ ಮಾಡೀನಿ, ಎಲ್ಲ ಊಟ ತಿಂದೀನಿ.
ಹಾಂ ಹಾಂ
ಬಟ್ ನಂದು ಹಾರ್ಟ್ನಾಗ ಯಾವ್ದು ಫೇವ್ರೆಟ್ ಅದ? ಅಜ್ಜಿದ್ದು ಅನ್ನ ಸಾರು.
ಓ,
ಸೊ ಇವತ್ತು ಹೋದ್ ಮತ್ತೆ ಇಂಡಿಯಾಗೆ ಹೋದ್ಮೇಲೆ ಡಿಸೆಂಬರ್ನಾಗ ಅಲ್ಲೇ ತಿಂತೀನಿ ಅನ್ನ ಸಾರು. <laughs>
ಅಜ್ಜಿಗೆ ಈ ವಿಚಾರ ಗೊತ್ತಾದರೆ ಅವ್ರಿಗೆ ಗೊತ್ತ ಅನ್ಸುತ್ತಲ್ಲ, ಭಾಳ ಖುಷಿ ಆಗ್ಬಿಡ್ತಾರೆ.
ಹೌದು ಹೌದು, ಗೊತ್ತದ. <laughs> ಹ್ಮ್
Very good Varun.
ನೋಡ್ರಿ, ಹಾ, ಈಗ ಆಲ್ಸೋ ಬೇರೆ ಕಂಟ್ರಿದೆಲ್ಲ ಸ್ಮಾಲ್ ಸ್ಮಾಲ್ ಲೈಕ್ ಐಟಮ್ಸ್ ಇರ್ತದ.
ಹಾಂ ಹಾಂ ಹಾಂ
ಸೊ ಇದು ಇಲ್ಲಿ ಫಸ್ಟ್ ಇಲ್ಲಿ ಮ್ಯಾಲೆ ಇಲ್ಲಿ ಮ್ಯಾಲೆ ರೋನೆಲ್ಲ ಗಣಪತಿದ ಮೂರ್ತಿ ಅದ.
ಹಾಂ ಹ್ಞೂ
ಆಮೇಲೆ ಇಲ್ಲಿ ಸೆಕೆಂಡ್ ರೋ ಇದು ರಷ್ಯಾ, ಆಮೇಲೆ ಇಲ್ಲಿ ಕೆಳಗಿದ್ದು ಜಪಾನ್, ಮತ್ತಿದು ಸಿಂಗಾಪುರ್, ಆಮೇಲೆ ಇದೆಲ್ಲ ಚೈನಾ,
ಹಾಂ ಜಪಾನ್, ಹಾಂ ಹಾಂ
ಆಮೇಲೆ ಇದು ನಮ್ದು ತಾಜ್ ಮಹಲ್ ಇಂಡಿಯಾದ, ಇದು ಆಫ್ರಿಕಾ ಆಣಿ ಎಲ್ಲ.
ಹಾಂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ದುಬೈ ಇದೆಲ್ಲ ಅದ.
ಹಾಂ
ಆಮೇಲೆ ಅದು ಇಸ್ತಾನ್ಬುಲ್, ಟರ್ಕಿ.
ಹಾಂ
ಸೊ ನಾವೆಲ್ಲ ಬೇರೆ ಬೇರೆ ಊರು, ನ್ಯೂಯಾರ್ಕ್, ಹವಾಯಿ ಇವೆಲ್ಲ ಊರಿಗೆ ಹೋಗ್ತೀವಿ.
ಹ್ಞೂ
ಇದೆಲ್ಲ ಒಂದು ಸೆರೆಮೋನಿಯಲ್ ಭಾಂಡಿ, ಒಂದು ಗಿಫ್ಟ್ ಹಂಗೆ ತಗೋತೀವಿ ಮನೆಗೆ.
ತಂದು ಇಲ್ಲಿಡೋದು.
ಹಾಂ, ಎಸ್.
ಗುಡ್. ವರುಣ್, ಅಮ್ಮ ಹೇಳ್ತಿದ್ರು ಯಾವುದೋ ಮದ್ವೆಗೆ ಹೊರಟಿದ್ಯಾ ಅಂತ.
ಹ್ಞೂ ಹೌದು, ಇವತ್ತು ಒಂದು ಪ್ರೀ ಪ್ರೀ ವೆಡ್ಡಿಂಗ್ ಪ್ರೋಗ್ರಾಮ್ ಅದ. ನಂದು ಫ್ರೆಂಡ್ದು ಮದುವೆ ಅದ.
ಓ
ಶುಕ್ರವಾರ ಅದ ಪ್ರಾಪರ್ ಮದುವೆ ಇರ್ತದ.
ಹಾಂ
ಇವತ್ತದ ಎಲ್ಲ ಪ್ರೋಗ್ರಾಮ್ ಅದ, ಎಲ್ಲ ಡ್ಯಾನ್ಸ್ ಮಾಡ್ತೀವಿ, ಎಲ್ಲ ಹಾಡು ಮಾಡ್ತೀವಿ, ಹಂಗೆಲ್ಲ ಅದ ಇವತ್ತು.
ಓಹೋ ಓ, ಸೊ ಶುಕ್ರವಾರ ಹ್ಯೂಸ್ಟನಲ್ಲಿ ಮದುವೆ.
ಹ್ಮ್ ಹೌದು ಹೌದು
ಓ, ಅದ್ರ ಸಲುವಾಗಿ ನೀವು ನ್ಯೂ ಆರ್ಲಿನ್ಸ್ ಬಂದು ಬಂದಿರೋದು.
ಹೌದು ಹೌದು. ಹ್ಮ್
ನಿಮ್ಮ ಬಟ್ಟೆ ನೋಡಿದಾಗ ನನಗನ್ಸಿದ್ದು ನೀವು ಮದುವೆ ಅಂತಂದರೆ ಹೀಗೆ ಟ್ರೆಡಿಷನಲ್ ಬಟ್ಟೆ ಹಾಕೊಂಡು ಹೋಗ್ತೀರಾ?
ಹೌದು, ಟ್ರೆಡಿಷನಲ್ ಮದುವೆ ಅದ. ಅದ ಎಲ್ಲ ಮದುವೆಗೆ, ಪೂಜಾಗೆ, ಎಲ್ಲ ಪ್ರೋಗ್ರಾಮ್ಗೆ ನಾ ಹಿಂಗೆ ಹಾಕ್ತೇನೆ.
ಹಾಂ
ಇವು ಫ್ರೆಂಡ್ಸ್ ನಮಗೆ ಈಗ ಹತ್ತು ವರ್ಷ ಮ್ಯಾಲೆ ಗೊತ್ತಾಗಿನ. ಹೈಸ್ಕೂಲ್ಗೆ ಫ್ರೆಂಡ್ಸ್ ಫ್ರೆಂಡ್ಶಿಪ್ ಇರ್ತದ, ಕಾಲೇಜ್ನಾಗ ಫ್ರೆಂಡ್ಶಿಪ್ ಇತ್ತು, ಈಗ ಫ್ರೆಂಡ್ಶಿಪ್ ಇತ್ತು.
ಹಾಂ ಹಾಂ
ಸೊ ನಂದು ಕ್ಲೋಸ್ ಫ್ರೆಂಡ್ ಅದ. ಸೊ ನಾವೆಲ್ಲ ಟ್ರೆಡಿಷನಲ್ ಮದುವೆ ಮಾಡ್ಲಿಕ್ಕೆ, ಪೂಜೆ ಮಾಡ್ಲಿಕ್ಕೆ ಹಿಂಗೆ ಡ್ರೆಸ್ ಮಾಡ್ತೀನಿ.
ಖುಷಿ ಆಯಿತು ನನಗೆ.
ಹೌದು
ನಮ್ಮ ಭಾರತದಲ್ಲೇ ಹುಡುಗರನ್ನ ನೋಡಿದಾಗ ಅನ್ನಿಸ್ತು ನನಗೆ.
ಹೌದಾ?
ವರುಣ್, ನಾನು ನಿಮ್ಮ ಅಪ್ಪ ಅಮ್ಮನ ಮನೆಗೆ ಬಂದ ಸಮಯದಲ್ಲೇ ನೀವು ಇಲ್ಲಿದ್ದಿದ್ದು ನನಗೆ ತುಂಬ ಖುಷಿ ಆಯಿತು.
ಹ್ಮ್
ನೀವು ಮಾತಾಡೋಕೆ ಜೊತೆಗೆ ಸಿಕ್ಕಿದ್ರಿ, ಮತ್ತು ಇಷ್ಟು ಒಳ್ಳೆ ಧಾರವಾಡ ಭಾಷೆಯಲ್ಲಿ ಮಾತಾಡಿದ್ರಿ, ಧಾರವಾಡ ಕನ್ನಡದಲ್ಲಿ.
ಹೌದು. ಹ್ಮ್ ಹಾ, ಮತ್ತೆ ನಾನು ನಂಗೆ ನನ್ನ ಕಡೆ ಬಾ, ನಾ ಕ ಕಲಿತಿಕೆ ಧಾರವಾಡ ಕನ್ನಡ.
ಖುಷಿ ಆಯಿತು ವರುಣ್. ಗ್ಯಾರಂಟಿ ಕಲಿಸ್ತೀಯಲ್ಲ?
ಹಾಂ ಹಾಂ, ಕಲಿಸ್ತೀನಿ.
ಹಾಗಾದ್ರೆ ನನಗೆ ತೊಂದರೆನೇ ಇಲ್ಲ. ನಾನು ಅಮೆರಿಕಾಗೆ ಬಂದು ಧಾರವಾಡ ಕನ್ನಡ ನಿಮ್ಮಿಂದ ಕಲಿತೀನಿ.
ಚಲೋ ಆತು.
<laughs>
ಮತ್ತೆ ಮತ್ತೆ ನೋಡ್ಲಿಕ್ಕೆ ಭಾಳ ಖುಷಿ ಆಗ್ಯದ. ಸೊ ಮತ್ತೆ ಬೆಟ್ಟ ಆಗೋಣ.
ಹೌದು, ಖಂಡಿತ ಭೇಟಿಯಾಗೋಣ. Okay, yeah, thank you Varun.
Thank you.
Yeah, so ಇದೇನು ರೆಡಿ ಆಗೇ ಬಿಡ್ತಲ್ಲ? ಹಾಂ, Ready.
Almost ready.
ಯಾ Deepa, ನಿಮ್ಮನ್ನು ನಾನು ಲಾಸ್ಟ್ ಇಂಡಿಯಾದಲ್ಲಿ ನೋಡಿದ್ದು ರಾಜಸ್ಥಾನದಲ್ಲಿ ಭೇಟಿ ಮಾಡಿದ್ವಿ ಒಂದು ವರ್ಷದ ಹಿಂದೆ ಅಲ್ಲ?
ಹೌದು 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 ಹೌದು.
ನೆಕ್ಸ್ಟ್ ಯಾವಾಗ ಬರ್ತೀರಾ?
ನೆಕ್ಸ್ಟ್ ಯಾವಾಗ ಬರ್ತೀರಾ ಯಮುನಾ? ನಾನು ಹೇಳಿಲ್ಲ ನಿಮಗೆ, ತಡೀರಿ.
ಹಾಂ,
ಈಗ ನಾಡ್ದೆ ಹೊಂಟೀನಿ ಇಂಡಿಯಾಕ್ಕೆ.
ಹೌದಾ?
ಇದೊಂಚೂರು ತಡ್ರಿ, ಪಲ್ಯ ಮುಚ್ಚಿ ಬರ್ತೀನಿ ಸ್ವಲ್ಪ.
ಹಾಂ, ಏನು ಏನಾಗ್ಲಿ?
ಉಮ್ಗೊಯ್ಲಿ ಉಮ್ಗೊಯ್ಲಿ ಅಂತ ಅಂದ್ರೆ ಆ, ಅದು ಹವಾ, ಇದು ನಿಮ್ದು ಹಬೆ ಏನೋ ಅದರಲ್ಲಿ ಬೇಯ್ತದೆ ಇವಾಗ ಅದು.
ಉಮ್ಗೊಯ್ಲಿ ಹಬೆ ಬರ್ಲಿ. ಓ ಆಹಾ, ಅದಕ್ಕೆ ಹುಮ್ಗೋಲಿ ಅಂತೀರಾ?
ಉಮ್ ಆ? ಉಮ್ಗೊಯ್ಲಿ ಉಮ್ಗೊಯ್ಲಿ.
ಹುಮ್ಗೋಯ್ಲಿ. ಹಾ, ನೋಡಿ ಕಲ್ತೆ ನಾನು.
ಬರ್ರಿ, ನಂದು ತೋರಿಸ್ತೀನಿ ಬರ್ರಿ. ನನ್ನ ಸಂಭ್ರಮ ನೋಡ್ರಿ ಇಂಡಿಯಾದ್ದು
ಓ ಅಯ್ಯೋ ದೇವ್ರೇ, ಸಾಕ ಸಾಮಾನು ದೀಪಾ.
ನಡೀತಾನೆ ಇದೆ.
ಯಾ- ಎಷ್ಟು ಎಷ್ಟು ದಿನಕ್ಕೆ ಹೋಗ್ತಾ ಇದ್ದೀರಾ?
ಸಿಕ್ಸ್ ಟು ಸೆವೆನ್ ವೀಕ್ಸ್ ಅಪ್ಪ ಅಮ್ಮ ನೋಡಕ್ ಹೋಗ್ತಾ ಇದ್ದೆ.
ಹಾ, ನೋಡಕ್ಕೆ. ಹಾ, ಗುಡ್.
ಯಮುನಾ, ನಿಮ್ ನನ್ನ ಆಫೀಸ್ ತೋರ್ಸಿನ ಬರ್ರಿ.
ಓ, ಈಗ ನೀವು ವರ್ಕ್ ಫ್ರಮ್ ಹೋಮ್ ಅಲ್ಲ ಮುಕುಂದ್?
ಈಗಲ್ಲ, ನಾ ಹದಿನೈದು ವರ್ಷದಿಂದ ವರ್ಕ್ ಫ್ರಮ್ ಹೋಮ್ ನಡೀತಾ ಇದೆ.
ಹೌದಾ?
ಹೌದು.
ಆ, ಅದೃಷ್ಟವಂತರು.
<laughs>
ಓ, ದೇವ್ರ ಮನೆನೂ ಇಲ್ಲೇ ಇಟ್ಕೊಂಡಿದ್ದೀರಿ?
ಹೌದು.
ಓ, ಭಾಳ ಚೆನ್ನಾಗಿದೆ. ಹಾ, ಸೊ ದೇವ್ರ ಮನೆ
ಹೌದು, ಇಲ್ಲಿ ಇದು ಆಫೀಸು.
ಇಲ್ಲಿಗೆ. ಹಾ
ಸೊ ಎಲ್ಲ ಒಂದೇ ನನ್ಗೆ.
ಹಾ.
ಇದು ಕಾಯಕ, ಅಲ್ಲಿ ಕೈಲಾಸ.
ಅಬ್ಬಾ.
ಇಂಗ್ಲಿಷ್ನಾಗ ನಾವಂತಿ ವರ್ಕ್ is worship, ಕನ್ನಡನಾಗ ನಾವಂತಿ ಕೈಲಾ ಕಾಯಕವೇ ಕೈಲಾಸ ಅಂತ.
ಹಾ.
ಸೊ ಎಲ್ ಎರಡೂ ಇಲ್ಲೇ ಅದ.
ಹೌದು. ಹಾ.
ಮತ್ separation of personal life and professional life ಹೆಂಗ್ ಮಾಡ್ತೀನಿ ಅಂತ, ನಮ್ ಆಫೀಸ್ ಕೆಲಸ ಮತ್ ಮನಿ ಕೆಲಸ ಎರಡು ಒಂದೇ ಟೈಮ್ಗೆ ಮಾಡ್ತೀನಿ.
ಹ್ಮ್. ಓ.
ಇಲ್ಲೇ ಆಫೀಸ್ ಕೆಲಸ, ಇದು ಮನಿ ಕೆಲಸ.
ಹಾ. ಹಾ.
ಆಫೀಸ್ ಕೆಲಸ ಮತ್ ಮನಿ ಕೆಲಸ ಎಂದು ಮಿಕ್ಸ್ ಮಾಡಂಗಿಲ್ಲ. They are kept completely separate.
hmm. ಹಾ.
ನನ್ನ ಆರ್ಗನೈಸೇಷನ್ ಏನದ, we are the biggest hospital in the state of New Jersey.
ಹಾ. ಹೌದಾ? ಹಾ.
ನನ್ನ ಕೆಲಸ ಅಂತಂದ್ರೆ all about cloud, artificial intelligence. ಪೇಷಂಟ್ಗೆ ಆ ಕ್ಲೌಡ್ ಟೆಕ್ನಾಲಜಿ ತಗೊಂಡು ಹೆಂಗ್ ಆ, ಸಹ- ಸಹಾಯ ಮಾಡಬೇಕು, ಅದನ್ನ ನಾ ಅದ್ ನನ್ನ ರೆಸ್ಪಾನ್ಸಿಬಿಲಿಟಿ ಇದೆ ಆರ್ಗನೈಸೇಷನ್.
ಹ್ಮ್. ಆ.
ಸೊ ಲಾಸ್ಟ್ ಹದಿನೈದು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ಲಿಕ್ಕಿದ್ದೀನಿ.
ಹಾ.
ಅವ್ರು ಅವಾಗಿಂದ ನಾ ಮನೆಯಿಂದ ಕೆಲಸ ಮಾಡ್ತೀನಿ. ಯಾವಾಗಲೇ ಮೂರ್ ತಿಂಗಳಕ್ಕೆ ಒಂದ್ಸಲ ಹೋಗಿ ಬರ್ತೀನಿ, ಬಟ್ ಅದರ್ವೈಸ್ ಇಲ್ಲೇ ಇರ್ತೀನಿ.
ಹಾ. ಆ ಬಹಳ ಖುಷಿ ಆಯ್ತು. ಹದಿನೈದು ವರ್ಷದಿಂದ ನೀವು ಮನೇಲೆ ಮಾಡಿ ನಿಮಗೆ ಬೋರ್ ಅಂತ ಆಗಿಲ್ಲ.
ಇಲ್ಲ, ಯಾಕಂದ್ರೆ ವಿಡಿಯೋ ಮೇಲೆ ಎಲ್ಲಾರು ನನ್ನ ಜೋಡಿನ ಇರ್ತಾರೆ.
ಹಾ
ಸೊ ವಿಡಿಯೋದಿಂದ ಅವ್ರಿಗೂ ಅನಿಸ್ತದ ನಾ ಅಲ್ಲೇ ಇದ್ದೀನಿ, ನನ್ಗೂ ಅನಿಸ್ತ ಅವ್ರು ನನ್ನ ಮುಂದೆ ಇದ್ದಾರ ಅಂತ.
ಹಾ.
ಸೊ ಅದರಿಂದ ಆ ಕಾನ್ಸೆಪ್ಟ್ ಕಿ ನಾ ನಾ ದೂರ ದೂರ ಇದ್ದೀನಿ ಅಂತ ಅನ್ಸುದೇ ಇಲ್ಲ.
ಅನ್ಸೋದಿಲ್ಲ. ಆಮೇಲೆ ಈಗ ಎ ಐ ಅಂತ ಹೇಳಿದ್ರಲ್ಲ ನೀವು, ಆ ಎ ಐ ಇಂದ ಏನಾದ್ರು ನಿಮ್ಮ ಕೆಲಸದ ಮೇಲೆ ವ್ಯತ್ಯಾಸ ಆಗ್- ಆಗಿದ್ಯಾ?
ಹಾ. ಆಕ್ಚುಲಿ ಎ ಐ ನನ್ಗೆ ತುಂಬ ಭಾಳ ಹೆಲ್ಪ್ ಮಾಡಿದ.
ಹಾ
ಪೇಷಂಟ್ ಅಲ್ಟಿಮೇಟ್ಲಿ ಹೆಂಗ್ ಚಲೋ ತಂಗ್ ನೋಡ್ಕೋಬೇಕು, ಡಾಕ್ಟರ್ಸ್ ಹೆಂಗ್ ಫೆಸಿಲಿಟೇಟ್ ಮಾಡಬೇಕು, ಅದ್ ನನ್ನ ರೆಸ್ಪಾನ್ಸಿಬಿಲಿಟಿ ಕೊಟ್ಟಾರ ನಂಗೆ.
ಹ್ಮ್ ಹಾ
ನಾವು ಮೂವತ್ತೆಂಟು ಸಾವಿರ ಎಂಪ್ಲಾಯೀಸ್ ಇದ್ದೀವಿ ಆರ್ಗನೈಸೇಷನ್ನಾಗ.
ಹ್ಮ್
ಅವ್ರಿಗೆಲ್ಲರಿಗೂ ನಾನು ಎ ಐ ಗೈಡೆನ್ಸ್ ಕೊಟ್ಟು ಪೇಷಂಟ್ ಡಾಕ್ಟರ್ಸ್ ಮತ್ತು ಪೇಷಂಟ್ ಹೆಂಗ್ ಹೆಲ್ಪ್ ಆಗ್ತದಂತ ಅದ್ರ ಮೇಲೆ ನಾ ರಿಸರ್ಚ್ ಮಾಡ್ತೀನಿ.
ಓ ಬಹಳ ಖುಷಿ ಆಯ್ತು ಮುಕುಂದ್. ಆಗ್ಲೇ ಎಷ್ಟು ಬೇಗ ಎ ಐ ಕ್ಯಾಚಪ್ ಮಾಡ್ಕೊಂಡು ಬಿಟ್ಟಿದ್ದೀರಲ್ಲ ಸಿಸ್ಟಮಿಗೆ.
ಹೌದು. ಹೌದು, ಎಲ್ಲರೂ ಕಲಿಬೇಕು, ನಾ ಹೇಳ್ತೀನಿ.
ಅಲ್ಲ?
ಹೌದು.
I think ಎಲ್ಲ ಕ್ಷೇತ್ರಕ್ಕೂ ಸಹಾಯ ಆಗುತ್ತೆ ಈಗ ಎ ಐ ಕಲಿಯೋದು.
ಅಬ್ಸಲ್ಯೂಟ್ಲಿ.
ಹ್ಮ್
ಒನ್ ಹಂಡ್ರೆಡ್ ಪರ್ಸೆಂಟ್ ಬರೋಬ್ಬರ್ ಹೇಳಿದ್ರಿ ನೀವು.
ಹಾ, ಬಹಳ ಖುಷಿ ಆಯ್ತು.
ಹೌದು. ಯಾ.